ಧಾರಾವಾಹಿ ನನ್ನ ದೇವರು ಅಂತ ಹೆಸರಿಟ್ಟಿನ ಮೇಲೆ ಗೊತ್ತಾಗುತ್ತೆ ದೇವರನ್ನ ಎಷ್ಟು ಇದು ಮಾಡ್ತಿದಾರಂತೆ ನನಗೆ ಒಂದು ಅದ್ಭುತವಾದ ಪಾತ್ರಗಳನ್ನು ಕೊಟ್ಟಿದ್ದಾರೆ ಆ ಪಾತ್ರನ ನಿಭಾಯಿಸಬೇಕು ಕನ್ನಡಿಗರ ಮನಸ್ಸಿಗೆ ನಾನು ಹೋಗಬೇಕು ಆರು ಕೋಟಿ ಕನ್ನಡಿಗರ ಆಶೀರ್ವಾದ ಪಡಿಬೇಕು ಅವರು ಒಪ್ಪಿದ್ರೆ ಅಭಿಮಾನಿಗಳ ದೇವರು ಅಂತ ರಾಜ್ಕುಮಾರ್ ಅವರೇ ಹೇಳಿದ್ದಾರೆ ಅದು ನೂರಕ್ಕೆ ನೂರು ಸತ್ಯ ಅಭಿಮಾನಿಗಳು ಒಪ್ಪಿದ್ರೇ ನಮಗೆ ಶ್ರೇಯಸ್ಸು ಆಶೀರ್ವಾದ ಸಿಗುತ್ತೆ ನನಗೂ ಒಂದು ಉತ್ತಮವಾದ ಪಾತ್ರನ ಕೊಟ್ಟಿದ್ದಾರೆ ಅದನ್ನು ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ತೀನೋ ಗೊತ್ತಿಲ್ಲ ನೀವು ಮೆಚ್ಚಿ ಆಶೀರ್ವಾದ ಮಾಡಬೇಕು ಅಷ್ಟೇ ನನಗೆ ರಾ ರಾಜಮಾತೆ ರಾಜಮ್ನವರು ಅಂತ ಒಂದು ದೊಡ್ಡ ಮಂಥನದ ಮಹಿಳೆ ಒಂದು ಆ ಮನೆಯನ್ನು ಹೇಗೆ ಮೇಂಟೈನ್ ಮಾಡ್ತಾರೆ ಆ ಮನೆಯಲ್ಲಿ ಏನೇನು ಕಥೆಗಳು ನಡೆಯುತ್ತೆ ಎಲ್ಲಿ ರಾಜಕೀಯ ಇರುತ್ತೆ ಮನೆ ಅಂದಮೇಲೆ ಎಲ್ಲ ಇದ್ದೇ ಇರುತ್ತೆ ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಯಾರನ್ನು ಎಲ್ಲಿಡಬೇಕು ಯಾರನ್ನು ಹೇಗೆ ನಿಭಾಯಿಸಬೇಕು ಮಗನ ಭವಿಷ್ಯದ ಬಗ್ಗೆ ಹೇಗೆ ಗಮನ ಕೊಡಬೇಕು ಮಗಷ ಮಗನಿಗೆ ಒಂದು ಒಳ್ಳೆಯ ಉತ್ತಮವಾದ ಭವಿಷ್ಯ ಬೇಕು ಅಂತ ಹೇಳಿ ಚಿಂತನೆ ಮಾಡೋ ತಾಯಿ ಕ್ಯಾರೆಕ್ಟರ್ ಮಾಡಲೇಬೇಕಲ್ಲ ಮತ್ತು ತಾಯಿಯಾಗಿ ರಿಯಲಲ್ಲೂ ಮಾಡಬೇಕು ರೀಲಲ್ಲೂ ಮಾಡಬೇಕು ಸೊ ಅದು ಮಾಡಲೇಬೇಕು ಐ ಹ್ಯಾವ್ ಟು ಡು ನನ್ನ ಕರ್ತವ್ಯ ಅದು ಇಲ್ಲ ಇನ್ನು ಏನು ಫಿಕ್ಸ್ ಮಾಡಿಲ್ಲ ಡೇಟು ಗೀಟ್ ಎಲ್ಲ ಫಿಕ್ಸ್ ಮಾಡಿಲ್ಲ ತರುಣೆ ಎಲ್ಲ ಮಾಡ್ತಾನೆ ಅವನಷ್ಟು ದೊಡ್ಡ ಒಂದು ನಿರ್ದೇಶ ಆಗಿರೋ ಆಗಿರುವಾಗ ನಿಮ್ಮನ್ನೆಲ್ಲ ಬಿಟ್ಟಂತೂ ಮಾಡೋಕ್ಕಾಗಲ್ಲ ನೀವೆಲ್ಲ ಬೇಕೇ ಬೇಕು ನಮಗೆ ಸೊ ಹಾಗಾಗಿ ನಿಮ್ಗೆ ಅವನೇ ಒಂದು ಏನದು ಅದ್ಭುತವಾದ ಒಂದು ಬಾಂಬ್ ಸಿಡಿಸ್ತಾನೆ ನಾನು ಹಿಂಗೆ ಮದುವೆ ಆಗ್ತೀನಿ ಅಂತ ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ರಪ್ಪ ನನಗೆ ನಾನು ಹೇಳಿದ್ನಲ್ಲ ದಾರಿಯಲ್ಲಿರೋ ಹುಡುಗಿನ ಕರ್ಕೊಂಬಂದು ಇಷ್ಟಪಟ್ಟಿದ್ದೀನಿ ಅಂದರೆ ನಾವು ಕಣ್ಣು ಮುಚ್ಕೊಂಡು ಜೈ ಅಂತೀನಿ ಹಾಂ ಕೇಳಿ ಬರ್ತಾ ಇದೆ ನಂಗೆ ಸಂತೋಷ ಅವ್ನು ಯಾರನ್ನ ಮದುವೆ ಆದರೂ ಸಂತೋಷ ಇಲ್ಲ ಇನ್ನೂ ಆಗಿಲ್ಲ ಇಲ್ಲ ಇಲ್ಲ